ಮಸ್ಕಿಯ ಅಶೋಕನ ಶಿಲಾಶಾಸನವು ಭಾರತದ ಇತಿಹಾಸದಲ್ಲಿ ಅತ್ಯಂತ ಪ್ರಮುಖವಾದ ಶಾಸನಗಳಲ್ಲಿ ಒಂದಾಗಿದೆ. ಇದು ಕರ್ನಾಟಕದ ರಾಯಚೂರು ಜಿಲ್ಲೆಯ ಮಸ್ಕಿ ಪಟ್ಟಣದಲ್ಲಿ ಪತ್ತೆಯಾಗಿದೆ. ಕ್ರಿ.ಪೂ. 3ನೇ ಶತಮಾನದಲ್ಲಿ ಮೌರ್ಯ ಸಾಮ್ರಾಟ ಅಶೋಕನ ಕಾಲದಲ್ಲಿ ಈ ಶಾಸನ ಬರೆಯಲ್ಪಟ್ಟಿದೆ. ಇಂದಿಗೂ ಈ ಶಾಸನವು ಕರ್ನಾಟಕದ ಪುರಾತತ್ವ ಸಂಪತ್ತಿನ ಹೆಮ್ಮೆಯೆಂದು ಪರಿಗಣಿಸಲ್ಪಡುತ್ತದೆ ಮತ್ತು ಭಾರತೀಯ ನಾಗರಿಕತೆಯ ಪ್ರಾಚೀನ ಇತಿಹಾಸವನ್ನು ಬೆಳಗಿಸುವ ಮಹತ್ವದ ಶಿಲಾಲೇಖನವಾಗಿದೆ. ಈ ಕಾರಣದಿಂದಲೇ ಮಸ್ಕಿ ಶಾಸನವು ಇತಿಹಾಸಕಾರರಿಗೆ ಅತ್ಯಂತ ಮಹತ್ವದ ಪುರಾವೆಯಾಗಿದೆ. ಈ ಶಾಸನದ ಮೂಲಕ ಅಶೋಕನು ತನ್ನ ಧರ್ಮ ನೀತಿಯುಳ್ಳ ಆಳ್ವಿಕೆಯನ್ನು ಜನರಲ್ಲಿ ವ್ಯಾಪಕವಾಗಿ ಹರಡಲು ಪ್ರಯತ್ನಿಸಿದನೆಂಬುದನ್ನು ತಿಳಿಯಬಹುದು. ಈ ಶಾಸನವು ಪ್ರಾಕೃತ ಭಾಷೆಯಲ್ಲಿ ಮತ್ತು ಬ್ರಾಹ್ಮಿ ಲಿಪಿಯಲ್ಲಿ ಅಚ್ಚಲ್ಪಟ್ಟಿದೆ. ಮಸ್ಕಿ ಶಾಸನದ ವಿಶೇಷತೆಯೆಂದರೆ ಇದರಲ್ಲಿ ಮೊಟ್ಟಮೊದಲ ಬಾರಿಗೆ ದೇವನಂಪ್ರಿಯ ಪಿಯದಸಿ ರಾಜ ಎಂಬ ಹೆಸರು ಅಶೋಕ ಎಂದು ಸ್ಪಷ್ಟವಾಗಿ ಉಲ್ಲೇಖಿಸಲಾಗಿದೆ.